ಪಿಂಗಾಕ್ಷ ಅಂತ ಟೈಟಲ್ಲು. ಸೊ ಇದು ಹಾರರ್ ಚಿತ್ರ ಇದು. ಸೊ ಸಿನಿಮಾ ಏನು ಅಂದರೆ, ಒಂದೇನಲ್ಲಿ ಹೇಳಬೇಕು ಅಂದರೆ, ಒಂದು ಫ್ಯಾಮಿಲಿ, ಅಂದರೆ ಒಬ್ಬ ಹೀರೋ ಒಂದು ದುಷ್ಟಶಕ್ತಿಯಿಂದ ಅಟ್ಯಾಕ್ ಆಗಿರೋ ಫ್ಯಾಮಿಲಿನ ಯಾವ ಥರ ಕಾಪಾಡ್ಕೊತಾನೆ, ಅದಕ್ಕೆ ದೈವಶಕ್ತಿ ಯಾವ ಥರ ಸಪೋರ್ಟ್ ಮಾಡುತ್ತೆ ಅನ್ನೋದೇ ಸಿನಿಮಾ ಆನ್ಲೈನ್.
ಎಲ್ಲೆಲ್ಲಿ ನಡೆಯುತ್ತೆ ಶೂಟಿಂಗ್?
ಸರ್, ಬೆಂಗಳೂರು, ಅಂದರೆ ಕರ್ನಾಟಕ, ಕೇರಳ, ಕರ್ನಾಟಕ ಕೇರಳ ಅಂತ ಅನ್ಕೊಂತೀವಿ. ಕರ್ನಾಟಕದಲ್ಲಿ ಮಂಗಳೂರು, ಚಿಕ್ಕಮಗಳೂರು, ಕೇರಳದಲ್ಲಿ ಅಲಪಿ, ಮುನ್ನಾರ್ ಅಂತ ಅನ್ಕೊಂಡಿದ್ದೀವಿ.
ಇದು ವಾಮಾಚಾರ ಬರುತ್ತಾ ಇದರಲ್ಲಿ?
ವಾಮಾಚಾರ ಬರುತ್ತೆ, ದುಷ್ಟಶಕ್ತಿ ಬರುತ್ತೆ, ದೆವ್ವನೂ ಇರುತ್ತೆ. ಸಿನಿಮಾ ಪೂರ್ತಿ ಲೈಕ್ ಫ್ಯಾಮಿಲಿ ಎಂಟರ್ಟೈನಿಂಗ್ ಇರುತ್ತೆ, ಲವ್ ಸ್ಟೋರಿ ಇರುತ್ತೆ, ಕಾಮಿಡಿ ಇರುತ್ತೆ, ಎಲ್ಲ ಎಲ್ಲ ಮಿಕ್ಸಪ್, ಆ್ಯಕ್ಷನ್ ಇರುತ್ತೆ, ನಾಲ್ಕು ಸಾಂಗ್ಸ್ ಇರುತ್ತೆ.
ಬೇರೆ ಸಹ ಕಲಾವಿದರು ಯಾರು?
ಪಿಂಗಾಕ್ಷರ ಕರ್ನಾಟಕದಲ್ಲಿ ಇನ್ನೊಂದು ಸು ಫ್ರಮ್ ಸೋ, ಸು ಫ್ರಮ್ ಸೋ ನಮ್ಮ ಕನ್ನಡ ಏನು ಇವಾಗ ಸಕ್ಸಸ್ ಆಯಿತು, ಆ ಥರ ಆಗಬೇಕು ಅನ್ನೋದೇ ನಮ್ಮೆಲ್ಲರಿಗೂ ಆಸೆ. ಫಸ್ಟ್ ಟೈಮ್ ಡೆಬ್ಯೂ ಡೈರೆಕ್ಟರ್ ಭರತ್ ಅಂತ ಆರ್ಟಿಸ್ಟ್, ನಮ್ಮ ಹೀರೋನು ಡೆಬ್ಯೂನೇ ಫಸ್ಟು ಆಂಧ್ರ ಪ್ರದೇಶದಿಂದ. ತೆಲುಗು, ಕನ್ನಡ ಎರಡು ಲ್ಯಾಂಗ್ವೇಜಲ್ಲೂ ಮಾಡ್ತಾ ಇರೋದು. ಒಳ್ಳೆ ಸಕ್ಸಸ್ ಕೊಡಬೇಕು ಪ್ರತಿಯೊಬ್ಬರು, ನಿಮ್ಮ ಆಶೀರ್ವಾದ ಇದ್ದೇ ಇರಬೇಕು ಇವಾಗ ಪ್ರಮೋಷನ್.
ಸರ್, ಸಿನಿಮಾ ಅಂದಮೇಲೆ ನಾವು ಮಾಧ್ಯಮದವ್ರು ವೆರಿ ಇಂಪಾರ್ಟೆಂಟ್. ನಿಮ್ಮ ಸಪೋರ್ಟ್ ಇದ್ದರೆ ಡೆಫಿನೆಟ್ ರೀಚ್, ಜನಕ್ಕೆ ರೀಚ್ ಆಗುತ್ತೆ, ನೀವೇ ಇಂಪಾರ್ಟೆಂಟ್. ಸೊ ನಮ್ಮ ಪ್ರಯತ್ನ ನಾವು ಪಡ್ತಾ ಇದೀವಿ, ಇನ್ನು ಜನಗಳು ಹಾರೈಸ್ಬೇಕು, ಅದನ್ನು ನೀವು ಜನಗಳು ತಗೊಂಡು ಹೋಗ್ಬೇಕು.
ಯಾಕಂದ್ರೆ ಕಲಾವಿದರ ಡೀಟೇಲ್ಸ್ ಹೇಳಿ, ಯಾರು?
ಸರ್,
ಸಹ ಕಲಾವಿದರು ಬೇರೆ ಯಾರು ಇದ್ದಾರೆ?
ಸರ್, ಇವರು ಅವಿನಾಶ್ ಅವರು, ಲೋಹಿತಾಶ್ವ ಅಂತ, ಲೋಹಿತಾಶ್ವ, ಶರತ್ ಲೋಹಿತಾಶ್ವ, ರಂಗೇಂದ್ರ ಗೌಡ್ ಮಾತಾಡ್ತಾ ಇದ್ದೀವಿ, ಮತ್ತು ನಾಗಮಹೇಶ್ ಅಂತ ತೆಲುಗು ಆರ್ಟಿಸ್ಟ್
ಪ್ರಿಯಮಣಿ.
ಮುಂತಾದವ್ರು ಇದ್ದಾರೆ ಸರ್. ಮೋಕ್ಷ ಅಂತ ಒಬ್ಬರಿದ್ದಾರೆ
ಇಲ್ಲ.
ನಾವು
ಹೇಳಿ.
ಸರ್, ಕೇರಳ ಮಲಯಾಳಿ ಆರ್ಟಿಸ್ಟ್. ಬಾಲರಾಜ್ ವಾಡಿ ಅವರಿದ್ದಾರೆ.
ಎಲ್ಲ ಮಿಕ್ಸ್ ಸರ್, ಕನ್ನಡ, ತೆಲುಗು ಎಲ್ಲ ಎಲ್ಲ ಲ್ಯಾಂಗ್ವೇಜ್.
ವರ್ಧಾನ್ ಇದ್ದಾರೆ. ವರ್ಧಾನ್, ಬಾಲರಾಜ್ ವಾಡಿ ಅವರು, ರಂಗೇಂದ್ರ ಅವರು, ಅವಿನಾಶ್ ಅವರು, ಮತ್ತು ಶರತ್ ಲೋಹಿತಾಶ್ವ ಅವರು, ನಾಗಮಹೇಶ್, ಎಲ್ಲ ಇನ್ನು ತುಂಬ ಜನ ಇದ್ದಾರೆ ಸರ್. ಕನ್ನಡ, ತೆಲುಗು, ಮಲಯಾಳಂ, ತಮಿಳ್, ಹಿಂದಿ ಬಿಟ್ಟು ಬೇರೆ ನಾಲ್ಕು
ಇದು ಟೈಟ್ಲು ಎಲ್ಲಿ ಹುಡುಕಿದ್ರಿ?
ಸರ್, ಹುಡ್ಕೋದೇ ಇಲ್ಲ, ನಾವು ಹನುಮಾನ್ ಭಕ್ತಾನೆ.
ಗೊತ್ತು ಅವ್ರಿಗೆ ಹಿಂಗೆ ಈಗ
ಸೊ ಹನುಮಾನ್ ಭಕ್ತಾನೆ. ಸೊ ನನಗೂ ದೇವ ಸಿನಿಮಾದಲ್ಲಿ ಹನುಮಾನ್ ಆಂಜನೇಯ ಸ್ವಾಮಿ ಇರೋದಕ್ಕೆ, ಅಂದ್ರೆ ದೈವಶಕ್ತಿ ತೋರಿಸ್ತಾ ಇರೋದಕ್ಕೆ. ಸೊ ಮಾಮೂಲಿಯಾಗಿ ಎಲ್ಲರಿಗೂ ಹನುಮಾನ್ ಅಂದ್ರೆ ಎಲ್ಲ ಗೊತ್ತಿರೋ ವಿಷಯನೇ, ಹೊಸದಾಗಿ ಸಂಸ್ಕೃತದಲ್ಲಿ ಇರೋ ಈ ವಿಷಯ, ಈ ಹೆಸರು ಗೊತ್ತಾಗ್ಲಿ ಅಂತ. ಸೊ ಪಿಂಗಾಕ್ಷ ಅಂದ್ರೆ ಕೆಂಪು ಕಣ್ಣಿನ ಆಂಜನೇಯ ಸ್ವಾಮಿ ಅಂತ. ಸೊ ಆ ಕೋಪ ಆ ಇದಿರುತ್ತೆ ಅಂತ. ಸೊ ಆ ಟೈಟ್ಲಿಗೆ, ನಮ್ಮ ಸಿನಿಮಾ ಸಬ್ಜೆಕ್ಟ್ಗೆ ಅದು ಆಪ್ಟ್ ಆಗಿತ್ತು. ಸೊ ಅದರಿಂದ
ಹೀರೋಗ ಕೋಪ ಇರುತ್ತೆ.
ಹೀರೋ ಕೋಪ ಇರಲ್ಲ, ದೇವ್ರಿಗೆ ಒಳ್ಳೇದು ಮಾಡಬೇಕು ಅಂತ, ಹೆಂಗೆ ದುಷ್ಟ ಅದು ಯಾವ ತರ ಕಾಪಾಡುತ್ತೆ ಅಂತ, ಅವ್ರು ನಂಬಿದವ್ರನ್ನ ಹೆಂಗ್ ಕಾಪಾಡುತ್ತೆ ಅಂತ.
ಬೇರೆ ಟೆಕ್ನಿಕಲ್ ಸೈಡ್ ಯಾರು ಇದ್ದಾರೆ?
ಈ ಸಿನಿಮಾದಲ್ಲಿ ಫಸ್ಟ್ ಟೈಮು ಒಂದು ಹೀರೋಯಿನ್ ನಮ್ಮ ಇಂಟ್ರಡಕ್ಷನ್ ಮಾಡ್ತಾ ಇದ್ದೀವಿ, ಹರಿಣಿ ಅಂತ.
ಅರಿಯ.
ಅವ್ರು ಬಂದಾಗ ಅವ್ರು ಮಾತಾಡ್ತಾರೆ, ನೀವು ಮಧ್ಯದಲ್ಲಿ ಹೇಳ್ಬೇಡಿ.
ಹರಿಯ. ಹರಿಯ.
ಮಾತಾಡ್ತಾ ಇರ್ತಾರೆ. ಒಂದು 5 ನಿಮಿಷ ಆಯ್ತು. ನೀವು ಹೇಳಿ ಸರ್, ಟೆಕ್ನಿಕಲ್ ಸೈಡ್ ಯಾರು?
ಸರ್ ಇಲ್ಲಿ ಟೆಕ್ನಿಕಲ್ JK Ganesh ಅಂತ DOP, Rajaratna ಅವ್ರ ಕೋ ಡೈರೆಕ್ಟರು, ಆಮೇಲೆ
మ్యూజిక్
ಮ್ಯೂಸಿಕ್ ಕ್ರಿಸ್ಟಫರ್ ಜೇಸನ್ ಅಂತ, ಕ್ರಿಸ್ಟಫರ್ ಜೇಸನ್.
ఇಷ್ಟ, ಯಾಕಂದ್ರೆ ಹಾರರ್ ಅಂದ್ರೆ ಮ್ಯೂಸಿಕ್ ಜೋರಾಗಿರ್ಬೇಕಲ್ಲ ಅದಕ್ಕೆ.
ಹಾಂ ಸರ್, ಹೌದು ಸರ್, ಹೌದು, ಕ್ರಿಸ್ಟಫರ್ ಜೇಸನ್ ಅಂತ. ಅವ್ರಿಗೆ ಇನ್ನೂ ಲೇಟ್ ಎಲ್ಲ ಹೋಗಿದ್ದಾರೆ, ಲೇಟ್ ಆಗುತ್ತೆ ಬರೋದು ಅಂತ
VF ಇದು Special effect
sir. Special effects VFX ಎಲ್ಲ ಅದು ನಾವು ಬೇರೆ ಸ್ಟುಡಿಯೋದಲ್ಲಿ ಮಾಡಿಸ್ತೀವಿ ಸರ್, ಇನ್ನೂ ಕನ್ಫರ್ಮ್ ಮಾಡಿಲ್ಲ ಅದು ಅವ್ರು ಮಾಡಿಸ್ತೀವಿ ಸರ್.
ಯಾಕಂದ್ರೆ ಹಾರರ್ ಅಂದ್ರೆಲ್ಲ ಜಾಸ್ತಿ ಅದೇ ಬರುತ್ತೆ.
ಅದಕ್ಕೆ ಅದರಿಂದನೇ ಅದನ್ನು ನಾವು ಎಲ್ಲ ನೋಡಿ ಕರೆಕ್ಟಾಗಿ ಇದು ಮಾಡೋಣ ಅಂತ ನಾವು ಇದು ಮಾಡ್ತೀವಿ.
ఇక్కడ
మీరు పేరు చెప్పండి, పేరు పేరు.
విచ్చేసినటువంటి సోదరి సోదరులు, మీడియా మిత్రులందరికీ నా యొక్క నమస్కారములు. నేను వచ్చి సంతోష్ కుమార్. నేను కన్నడలో ఇన్స్పైరింగ్ మన అప్పు సార్కి ఇన్స్పిరేషన్. ఆయన అంటే నాకు చాలా ఇష్టం. ఆయన వల్ల నేను మంచిగా ఆయన్ని చూసి ఇంకా బెటర్గా, అంటే ఈ కన్నడలో ఆయన చేసిన సేవలు, ఆయన చేసిన మంచి నాకు చాలా నచ్చింది. ఎందుకంటే అలాంటి వ్యక్తి పుట్టిన ఈ కర్ణాటకలో నాకు మొదటి ఛాన్స్ ఈ సినిమాలో దొరికినందుకు నేను చాలా అదృష్టంగా భావిస్తున్నాను. అలాగే నా ఫ్యాక్టరీ ఫిలిమ్స్ అండ్ మా భాస్కర్ బ్రదర్ ఇచ్చిన అవకాశం ఇచ్చినందుకు ధన్యవాదాలు తెలుపుకుంటున్నాను. మీ అందరూ నాకు సపోర్ట్ చేయాలని మరొక కోరుతున్నాను.
మీరు ఎక్స్పీరియన్స్,
తెలుగులో షార్ట్ ఫిల్మ్ చేశాను. నెక్స్ట్ సుడోకు అని ఒక మూవీ చేశాను సార్. కన్నడలోనే సుడోకు చేశాను. దాంట్లో హీరో
మీ ప్రొడ్యూసర్ మీరేనా దీనికి?
లేదు సార్,
అక్కడ ఉన్నారు వాళ్ళ మూలలో వేస్తున్నారు, మధ్యలో వెళ్ళారు.
క్యారెక్టర్ చెప్పండి, క్యారెక్టర్.
Character hero sir, ACP
మీరు
ACP ಫಿಲಮಲ್ಲಿ ACP police
character, police.
ఏం ACP?
officer, name Shivashankar, P Shivashankar.
Full story ಹೇಳ್ಬಿಡಿ.
<laughs> ಇಲ್ಲಿ ಏನು
ಅಲ್ಲ, ಒಂದು ಏನೋ ಬೇಕಲ್ಲ ಸ್ವಲ್ಪ.
ಸೊ ಪಿಂಗಾಕ್ಷ ಟೈಟ್ಲೇ ಒಂದು ವೈಬ್ ಇದೆ ನಮಗೆ. ಸೊ ಭರತ್ ಅವರು ಹೇಳಿದಾಗ ಭಾಳ ಖುಷಿ ಆಯ್ತು. ನಂದೊಂದು ಗೆಸ್ಟ್ ರೋಲ್ ಬರುತ್ತೆ, ಒಂದು ಕ್ಯಾಮಿಯೋ ರೋಲ್ ಥರ ಒಂದು ಫೈಟ್ ಅಂಡ್ ಸಾಂಗ್ ಬರ್ಬೋದು. ಸೊ ಭಾಳ ಚೆನ್ನಾಗಿದೆ. ನಂದು ಪಾತ್ರ ಲೈಕ್ ಇಲ್ಲಿವರೆಗೂ ಮಾಡಿರೋ ಪಾತ್ರಕ್ಕಿಂತ ಇದು ವಿಭಿನ್ನವಾಗಿರುತ್ತೆ. ಆ್ಯಂಡ್ ಈ ಒಂದು ಸಿನಿಮಾ ಕೂಡ ನನಗೊಂದು ಮೈಲ್ ಸ್ಟೋನ್ ಆಗುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಸಂತೋಷ್ ಅವ್ರಿಗೆ ಆಲ್ the best. So ನಿಮ್ಮ ಫಸ್ಟ್ ಡೆಬ್ಯೂ ಸಿನಿಮಾ ಚೆನ್ನಾಗಲಿ, ಹಾಗೆ ಪ್ರೊಡ್ಯೂಸರ್ಸ್ ಕೂಡ ಒಳ್ಳೇದಾಗಲಿ. ಎಲ್ಲ ಮೀಡಿಯಾ ಫ್ರೆಂಡ್ಸ್ಗೆ ನಮಗೆ ಈ ಥರ ಸಪೋರ್ಟ್ ಮಾಡ್ತಾರೆ, ಎಲ್ಲ ಥರ ಸಪೋರ್ಟ್ ಮಾಡ್ತಾರೆ, ನಿಮಗೆಲ್ಲ thanks ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಆದಷ್ಟು ಬೇಗ ಶೂಟಿಂಗ್ ಸ್ಟಾರ್ಟ್ ಆಗ್ತಿದೆ. ಸೊ ಡೈರೆಕ್ಟರ್ ಸರ್ ಹೇಳ್ದಂಗೆ ಲೈಕ್ ಬ್ಯಾಂಗ್ಳೂರ್ ಮಾಡ್ತೀವಿ, ಮತ್ತೆ ಕೇರಳ ಒಂದು ಸಾಂಗು ಅಬ್ರಾಡಲ್ಲಿ ಪ್ಲಾನ್ ಮಾಡಿದ್ದಾರೆ. ಸೊ ಇದು ಡಿಸ್ಕಷನ್ ಆಗ್ತಿದೆ. ಜಸ್ಟ್ ಮಾಹಿತಿಗೋಸ್ಕರ ಹೇಳ್ತೀನಿ. ಸೊ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ಸ್ಟೋರಿ ಎಲ್ಲ. ನೆಕ್ಸ್ಟ್ ವೀಕಿಂದ ಶೂಟ್ ಸ್ಟಾರ್ಟ್ ಆಗ್ತದೆ. ನನ್ನ ಪಾತ್ರ ಅದು ಸ್ವಲ್ಪ ರಿವೀಲ್ ಮಾಡೋದು ಬೇಡ, ಆಮೇಲೆ ಹೇಳ್ತೀನಿ.
ಸುಮಾರು ಒಂದು ಇಂಡಸ್ಟ್ರಿಯಲ್ಲಿ 2009ರಿಂದ ಇದ್ದೀನಿ. ಒಂದು 15 ಸಿನಿಮಾ ಮಾಡಿದ್ದೀನಿ. ಶಿವಣ್ಣನ ಸಿನಿಮಾನೂ ಮಾಡಿದ್ದೀನಿ.
ಈ ಸಿನಿಮಾದಲ್ಲಿ ನಮ್ಮ ಎಲ್ಲ ಸ್ನೇಹಿತರು ನಾವೆಲ್ಲ ಸೇರಿ ಒಂದು ಒಳ್ಳೆ ಮೂವಿ ಮಾಡಬೇಕು ಅಂದಾಗ ನಾವು ಕೈ ಜೋಡಿಸಿದ್ದೀವಿ. ಪಿಂಗಾಕ್ಷರ ಒಳ್ಳೆ ದೇವರ ಹೆಸರಿಟ್ಟು ಒಂದು ಹರರ್ ಕಾಮಿಡಿ ಕತೆ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಫಸ್ಟ್ ಪ್ರಯತ್ನ ಡೈರೆಕ್ಟ್ರು. ಸೊ ನಮ್ಮ ಬಸವರಾಜ್ ಅವರು ಶಂಕರ್ ತುಂಬ ಸಹಾಯ ಮಾಡಿದ್ದಾರೆ. ಅವರು ಸಿನಿಮಾ ಡೈರೆಕ್ಟ್ರೇ, ಅವರು ಕೋ ಡೈರೆಕ್ಟ್ರು ಮಾಡಿದ್ದಾರೆ ಬಸವರಾಜ್ ಅವರು. ಆರ್ಟಿಸ್ಟು ನಮ್ಮ ಹೀರೋ ತೆಲುಗು ಸಂತೋಷ್, ಒಳ್ಳೇದಾಗಬೇಕು ಅವ್ರಿಗೆ. ನಮ್ಮ ಹೀರೋಯಿನ್ ಇಬ್ಬರು ಇದ್ದಾರೆ, ಒಬ್ರಿಗಿಂತ ಒಬ್ಬರು ಕಾಂಪಿಟೇಟಿವ್ ಆಗಿ ಮಾಡ್ತಾರೆ ಅಂತ ಒಂದು ಇದಿದೆ. ನಿಮ್ಮ ಸಹಾಯ ಬೇಕು, ಪ್ರಮೋಟ್ ಮಾಡಿ. ಹೊಸಬರಿಗೆ ಕನ್ನಡನೇ ಮಾಡಬೇಕು ಫಸ್ಟು ಅಂತೇಳಿ ಕನ್ನಡದಲ್ಲಿ ಮಾಡ್ತಾ ಇರೋದು. ಆಮೇಲೆ ತೆಲುಗು ಅದು ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ಅದು ಡಬ್ ಮಾಡಬೇಕು ಅಂತ ಒಂದು ಪ್ಲಾನ್ ಮಾಡಿದ್ದೀವಿ. ಸೊ ಇಡೀ ಕರ್ನಾಟಕದಲ್ಲಿ ಶೂಟ್ ಮಾಡಬೇಕು ಮೇಯ್ನು, ಕೇರಳದಲ್ಲಿ ಒಂದು ಸೆಲೆಕ್ಟಿವ್ ಆಗಿ ಕೆಲವೊಂದು ಕಡೆ ಶೂಟ್ ಮಾಡಬೇಕು ಅಂತ ಪ್ಲಾನ್ ಮಾಡಿದ್ದೀವಿ. ಸೊ ಡೈರೆಕ್ಟ್ರಿಗೆ ಒಳ್ಳೇದಾಗಬೇಕು ಫಸ್ಟು. ಇವರು ಸಾಫ್ಟ್ವೇರ್ ಇಂಜಿನಿಯರ್, ಇವರು profession by software engineer. Cinema industry ಬೆಳೆಸಬೇಕು, ಸಿನಿಮಾ ಒಂದು ಅವರಿಗೆ ಆಪ್ಷನ್ ಆಗಿ ತಗೊಂಡು ಮುಂದುವರಿತಾ ಇದ್ದಾರೆ. ಸಕ್ಸಸ್ ಆಗಿ ಒಂದು ದೊಡ್ಡ ಡೈರೆಕ್ಟರ್ ಆಗ್ಬೇಕು ಅವರು. ಈ ಸಿನಿಮಾ ಒಂದು ಸು ಫ್ರಮ್ ಸೋಗೆ ನಾನು ಅದೇ ಹೋಲಿಸಿದೆ, ಅದೇ ಥರ ಇದೆ ಒಂದು ಕಾಮಿಡಿ ಹರರ್. ಸೊ ಆ ಥರ ಸಕ್ಸಸ್ ಆಗಲಿ ಅಂತ ನನ್ನ ಒಂದು ನಿಮಗೆ ಆಶೀಸ್ ಕೊಡ್ತೀನಿ, ನಾನು ಬೆಸ್ಟ್ ವಿಶಸ್ ಹೇಳ್ತೀನಿ. ನಿಮ್ಮ ಕಡೆಯಿಂದ ಒಂದು ಒಳ್ಳೆ ಇದು ಬರೀರಿ ಇದಕ್ಕೋಸ್ಕರ. ಕತೆ ಎಲ್ಲ ನಮ್ಮ ಬಸವರಾಜ್ ಹೇಳ್ತಾರೆ ಅನ್ಸುತ್ತೆ. ಸೊ ಎಲ್ರಿಗೂ ಎಲ್ಲ ನಮ್ಮ ಟೀಮ್ಗೆ ಕ್ಯಾಮ್ರಾಮ್ಯಾನ್ ಅದ್ಭುತವಾದಂಥ ದೊಡ್ಡ ಕ್ಯಾಮ್ರಾಮ್ಯಾನ್ ಬಂದಿದ್ದಾರೆ. ಸೊ ಎಲ್ಲ ಒಳ್ಳೇದಾಗಲಿ ಅಂತ ನಾನು ವಿಶ್ ಮಾಡ್ತೀನಿ. Thank you so much.
ನೋಡಲ್ಲ, ಹಾಗಾಗಿ ನೀವು ನೋಡಿದ್ರೇ ನಮ್ಗೆ ತುಂಬ ಖುಷಿ ಆಗೋದು. ಹಾಗಾಗಿ ಇದೊಂದು ಮಾತು ಕೇಳ್ಕೊಳ್ತಾ ನನಗೆ ವೇದಿಕೆ ಮೇಲೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ನಮ್ಮ ಮಾಧ್ಯಮದವ್ರಿಗೂ ಹಾಗೂ ಕಲಾವಿದರಿಗೂ ವಂದಿಸುತ್ತಾ ನನ್ನ ಮಾತು ಮುಗಿಸ್ತೀನಿ.
ಇನ್ನೇನು ನೆಕ್ಸ್ಟ್ ವೀಕಲ್ಲಿ ಶೂಟಿಂಗ್ ಹೋಗ್ತಾ ಇದ್ದೀವಿ. ತುಂಬ ಚೆನ್ನಾಗಿ ಆಗ್ತಾ ಇದೆ. ಆಲ್ಮೋಸ್ಟು ಈ ಒಂದು ವರ್ಷದಲ್ಲೇ ಮುಗಿಸ್ಬೇಕನ್ನೋದು ಪ್ಲಾನಿಂಗ್ ಇದೆ. ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. RR come ಒಂದು ಆ್ಯಕ್ಷನ್ ನೋಡ್ಬೋದು ಸಿನಿಮಾದಲ್ಲಿ, ಆ ಥರ ಇದೆ. ನನಗೆ ಅವಕಾಶ ಕೊಟ್ಟಿರ್ತಕ್ಕಂಥ ನಮ್ಮ ಭರತ್ ಸಾರ್ಗೂ ಹಾಗೂ ಸ್ಯಾಗಿಟೇರಿಯಸ್ ಫಿಲಮ್ಸ್ಗೂ ಹಾಗೂ ಇಡೀ ಒಂದು ಪಿಂಗಾಕ್ಷ ತಂಡಕ್ಕೂ ನಾನು ಧನ್ಯವಾದಗಳು ತಿಳಿಸ್ಕೊಳ್ತೀನಿ.
ಗ್ರ್ಯಾಂಡ್ ಆಗಿ ಮಾಡಿದ್ದಾರೆ ಅಂದ್ರೆ ಪಿಕ್ಚರ್ ಇನ್ನೆಂಗಿರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡಿ. ಫಸ್ಟ್ ಟೈಮ್ ನಮ್ ಭರತ್ ಸರ್ ನನ್ಗೆ ತುಂಬಾ ಹಳೆ ಫ್ರೆಂಡು, ಫಸ್ಟ್ ಟೈಮ್ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ಇಷ್ಟ ದಿನ ಅವರು ಅಸಿಸ್ಟೆಂಟ್ ಡೈರೆಕ್ಟ್ ಆ ಥರ ಇದು ಮಾಡ್ತಾ ಇದ್ರು. ಈಗ ಫಸ್ಟ್ ಟೈಮ್ ಅವರು ಓನ್ ಡೈರೆಕ್ಷನ್ ಮಾಡ್ತಾ ಇದ್ದಾರೆ. ವಾಸುದೇವ್ ಸರ್ ಅವರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಅಲ್ಲೇ ಭಾರ್ಗವ್ ಅವರು ಇದರಲ್ಲಿ ಆಕ್ಟ್ ಮಾಡಿದ್ದಾರೆ.
ಹೇಳು.
ನನ್ಗೆ ತುಂಬಾ ಹಳೆ ಪರಿಚಯ.
ಹ್ಞೂ,
ಇದು ಒಂದು ಶಾರ್ಟ್ ಆಗಿ ಒಂದು ಒನ್ ಲೈನ್ ಸ್ಟೋರಿ ಹೇಳಕ್ ಹೇಳಿದೆ.
ಪ್ರೆಸ್ ಮೀಟಲ್ಲಿ ಇದ್ದೀನಿ, ಇನ್ನೂ ಇಲ್ಲ.
ಒನ್ ಲೈನ್ ಸ್ಟೋರಿ ಹೇಳಿದ್ರು, ಅಷ್ಟಕ್ಕೆ ನನ್ಗೆ ಗುಸ್ ಬಂಪ್ಸ್ ಬಂದ್ಬಿಡ್ತು. ಅಂದ್ರೆ ಅಷ್ಟು ಚೆನ್ನಾಗಿದೆ ಒಂದು ಸ್ಟೋರಿ, ಅಂದ್ರೆ ಒಂದು ಯುನಿಕ್ ಅಂತಾನೆ ಹೇಳ್ಬೋದು.
ಇನ್ನೂ ಇಲ್ಲ, ಲಾಸ್ಟ್.
ಆಮೇಲೆ ಹೀರೋ ಆಗ್ಲಿ ಹೀರೋಯಿನ್ ಆಗ್ಲಿ, ಆಮೇಲೆ ಹೀರೋ ಅಂತೂ ಒಳ್ಳೆ ಖಡಕ್ ಲುಕ್ ಅಲ್ಲಿ ಒಂದು ಮ್ಯಾನ್ಲಿ ಲುಕ್ ಅಂತಾನೆ ಹೇಳ್ಬೋದು.
ಹ್ಞೂ, ಮಾಡಿದೆ ಇರೋ ವಿಡಿಯೋ. ಮಾಡ್ತಾ ಇರೋ ವಿಡಿಯೋ ರೆಕಾರ್ಡ್ ಮಾಡತ್ತೀನಿ.
ಅಷ್ಟು ಖಡಕ್ ಆಗಿದ್ದಾರೆ. ಅವ್ರ ಪರ್ಸನಾಲಿಟಿನೇ ಅಷ್ಟು ಇಷ್ಟ ಆಯ್ತು ನನಗೆ. ಆಮೇಲೆ ಹೀರೋಯಿನ್ ಸೆಲೆಕ್ಷನ್ ಆಗ್ಲಿ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಈ ಮೂವಿ 100 ಡೇಸ್ ಓಡ್ಲಿ ಅಂತ ಆಶಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ. Thank you.